ಇದು ಸಿಂಧೂರಿ, ಆಮೇಲೆ ಒಂದು ಕೇಸರಿ, 2 15 15 ಗಿಡ ಹಚ್ಚೀನಿ ರೀ.
ಹ್ಮ್. ಹಾ ಹಾ ಹಾ, ಈಗ ಒಟ್ಟ ಎಷ್ಟು ತಳಿ ಹಾಕಿರಿ ಇದ್ರಾಗ?
ಒಂದನ್ನು ಫೇಲ್ ಮಾಡ್ಕೊಂಡಿಲ್ಲ ರೀ.
ಸಿಂಧೂರಿ ಒಂದು,
ಒಂದು ಸಿಂಧೂರಿ, ಆ ಕಡೆ ಸಿಂಧೂರಿ, ಇದು ಕೇಸರಿ.
ಹಾ, ಎಷ್ಟೆಷ್ಟು ಗಿಡ ಹಾಕಿರಿ ಇವನ್ನ?
15 ಗಿಡ ರೀ.
ಎರಡು ಸೇರಿ?
ಒಂದ್ಸಲ ಹಣ್ಣು ತೆಗ್ದೀನಿ ರೀ.
ಹಾ ಹಾ
ಅಂದ್ರೆ 2 ಎಕರೆ ಮಾಡಿನಂತ ನಾನು ಮೇಂಟೈನ್ ಮಾಡೀನಿ ರೀ ಇದನ್ನ.
ಹಾ.
ಹಣ್ಣೇನು ಮಾರಿಲ್ಲ, ಮನೆಗೆ ತಗೊಂಡೋದು, ಮಗ್ಳು ಬಂದವರು ಮಗ್ಳದವ್ರಿಗೆ ಹಂಚೋದು, ಯಾರ್ಲಿಂತ ಊರ್ಲಿಂತ ಬಂದವ್ರಿಗೂ ಒಂದು 50-50 ಹಣ್ಣು ಹರಿದು ಕೊಟ್ಟೀನಿ ರೀ.
ಹಾ.
ಇದು ಓಕೆ ಆದ್ಮೇಲೆ ಪ್ರಾಕ್ಟಿಕಲ್ ಮಾಡೀನಿ ರೀ ನಾನು.
ಇದು ಪ್ರಾಕ್ಟಿಕಲ್ಗಾಗಿ ಹಾಕಿರಿ ಇದನ್ನ ನೋಡಕ, ಪ್ರಾಯೋಗಿಕವಾಗಿ ನಿಮ್ಮ ಈ ಭೂಮಿಗೆ ಬರ್ತಾ ಇಲ್ಲ.
ಹಾಕೀನಿ ಈಗ.
ಹಾ, ಹೌದು ಅಲ್ಲ.
ನಮ್ಮ ನೀರು ಭೂಮಿ ಚಲೋ ಐತ್ರಿ, ನೀರಿಗೆ ಬರ್ತದ ಇಲ್ಲ ಅನ್ನೋದ್ಕಾಗ ಮಾಡಿದ್ರಿ ಇದು.
ಹಾ ಹಾ ಹಾ.
ಇದು ಓಕೆ ಆಯಿತು.
ಹ್ಮ್.
ಇದು ಓಕೆ ಆದ್ಮೇಲೆ 2 ಎಕರೆ ಮತ್ತೆ ತಂದು ಹಚ್ಚೀನಿ.
ಬೇರೆ ಕಡೆ ಮಾಡಿದ್ರಿ.
ಹಾಂ
ಈಗೇನಲ್ಲಿ 2 ಎಕರೆ ನೀವು ಮಾಡಿರಲ್ಲ ದಾಳಿಂಬೆಯನ್ನ, ಈಗೇನು ಒಂದೇ ತಳಿನ ಉಪಯೋಗ ಮಾಡಿದ್ರೆ ಇದು ಜಾತಿದು?
ಹಾಂ ಹಾಂ. ಇಲ್ಲ, ಅದು ಬೇರೆ ತಳಿ ರೀ. ABC ಕಂಪನಿದು ಸೂಪರ್ ಭಗವಾ.
ಹಾ, ಸೊ ಪೂರ 2 ಎಕರೆ ಅದೇ.
ಅದು ನಾಸಿಕ್ಲಿಂದ 2 ಎಕರೆ ಪೂರ್ತಿ ಅದೇ ರೀ.
ಎಷ್ಟದ ಸಸ್ಯವು?
750 ಅಗಿ ಅದಾವೆ ರೀ.
750. ಎಲ್ಲಿಂದ ತರಿಸಿದ್ರಿ?
ಅದು ಮಹಾರಾಷ್ಟ್ರದಿಂದ ತರಿಸೀನಿ.
ಹಾ, ಹೆಂಗೊಂದ್ರಿ ಸಸಿ?
ಸಸಿ 28 ರೂಪಾಯಿಗೆ ಒಂದು ರೀ.
28.
ಇಲ್ಲಿ ಬರೋದ್ರಾಗ 50 ರೂಪಾಯಿ ಆಗೈತೆ ರೀ ಅದು, ಬಾಡಿಗೆ ಎಲ್ಲ ಕೂಡಿ.
ಹೌದಲ್ಲ? ಹಾ ಹಾ ಹಾ
ಅದು ಹೊಸ ತಳಿ ರೀ. ಇನ್ನೊಂದು ರೋಗ ಕಡಿಮೆ ಅದಕ್ಕಾಗ.
ಹಾ ಹಾ.
ಈಗ ಹಚ್ಚೀನಿ ರೀ ನಾನು.
ಹ್ಮ್,
ಈಗ 3 ತಿಂಗಳು ಆಗೈತೆ ರೀ, ಅದು ಚಲೋ ಬಂದೈತೆ ರೀ.
ಒಳ್ಳೇದು. ಅಲ್ಲ, ಒಟ್ಟಾರೆಯಾಗಿ ಕೃಷಿ ವಿಜ್ಞಾನ ಕೇಂದ್ರದವರು ಏನು ಮಣ್ಣು ಮತ್ತು ನೀರನ್ನ ಪರೀಕ್ಷೆ ಮಾಡ್ಕೊಳ್ಳೋಕೆ ಏನು ರೈತರು ಹೋಗಿದ್ರು, ಆ ಸಂದರ್ಭದಲ್ಲಿ ಈ ನೀರು ಈ ತೋಟಗಾರಿಕಾ ಬೆಳೆಗಳಿಗೆ ಸೂಕ್ತವಾಗಿರ್ತಕ್ಕಂಥದ್ದು ಅಲ್ಲ ಅಂತಕ್ಕಂಥ ರಿಪೋರ್ಟ್ ಅನ್ನು ಕೊಟ್ಟಿರೋದ್ರಿಂದ ಇವರು ಪ್ರಾಕ್ಟಿಕಲ್ ಆಗಿ ಮಾಡ್ಬೋದಾ ಅಂತೇಳಿ ಅವರು ತಾವು ಹಠಕ್ಕೆ ಬಿದ್ದು ಮಾಡಿದ್ದಾರೆ. ಮಾಡಿದ ಮೇಲೆ ಕೂಡ ಬಹಳ ಒಳ್ಳೆ ತೋಟಗಾರಿಕಾ ಬೆಳೆಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಯಾಕೆ ಆ ರೀತಿಯ ತಪ್ಪು ವರದಿ ಬಂದಿದೆ ಅನ್ನೋದನ್ನು ನಾವು ನೋಡ್ಬೇಕಾಗತ್ತೆ. ಅವರು ಹಾಗೆ ಹೇಳಿದ್ದಾರೆ ವರದಿ ವಿಜ್ಞಾನಿಗಳು, ಬಟ್ ಇಲ್ಲಿ ಪ್ರಾಕ್ಟಿಕಲ್ ಆಗಿ ಭೂಮಿಯಲ್ಲಿ ಮಾಡಿ ನೋಡಿದಾಗ ಇಲ್ಲಿ ಬೇರೆನೇ ಇದೆ, ಸಕ್ಸಸ್ ಆಗಿದೆ ಇಲ್ಲಿ. ಈಗ ರೈತರು ನಿಜವಾಗಿಯೂ ನಮ್ಮ ಹಿರಿಯರು ಹೇಳಿದಂತೆ ನಿಜವಾದ ರೈತ ವಿಜ್ಞಾನಿ ರೈತನೇ ಅನ್ನೋದಕ್ಕೆ ಇವರೆಲ್ಲ ಉದಾಹರಣೆಗಳು. ಒಂದು ಉದಾಹರಣೆಗೆ ಈಗ ನೋಡ್ರಿ, ಈ ನೀರಿಗೆ ದಾಳಿಂಬೆ ಬರ್ತೋ ಇಲ್ಲ ಅಂತ ಹೇಳಿ ಅವರು ತಾವೇ ಖುದ್ದಾಗಿ ತಮ್ಮ ಭೂಮಿಯಲ್ಲಿ ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡಿದ್ದಾರೆ. ಈಗಾಗಲೇ ಸುಮಾರು ಇದು 2 ವರ್ಷದ ಗಿಡ ಇದೆ. 2 ವರ್ಷದ ಗಿಡ ನೋಡ್ರಿ, ದಾಳಿಂಬೆ ಹೆಂಗಿದೆ,
ಒಂದು ಸಲ ದಾಳಿಂಬೆ ತೆಗ್ದೀನಿ ರೀ. ಇದು ಕಟಾವು ಮಾಡಿ ಈಗ ಇದು ಹೂಕ್ ಬಿಟ್ಟೀನಿ ರೀ ನಾನು. ಇದು ಸಕ್ಸಸ್ ಆದ್ಮೇಲೆ 2 ಎಕರೆ ಹಚ್ಚೀನಿ ರೀ ಸರ್.
ಕಟಾವು ಮಾಡಿ ಹೋಗಿ ಬಿಟ್ಟಿರ್ತಕ್ಕಂಥದ್ದು. ತುಂಬಾ ಚೆನ್ನಾಗಿ ಕೂಡ ಬಂದಿರೋದು. ಈಗಾಗಲೇ ಇದಕ್ಕೊಂದು ಬೆಳೆನೂ ತಗೊಂಡಾರ, ಕಟಾವು ಮಾಡಿ ಈಗ ಮತ್ತೆ ಬಿಟ್ಟಿದ್ದಾರೆ ಅವರು.
ಇದು ಎಷ್ಟು ವರ್ಷ ಅದು?
ಇದು 18 ತಿಂಗಳದ ರೀ.
18 ತಿಂಗಳು.
ಹ್ಞೂ, ಒಂದು ಕಟಾವು ಆಗೈತೆ ರೀ.
ಒಂದು ಕಟಾವಾಗಿದೆ ಮತ್ತೆ ಸರ್.
ಇದು ಈಗ 18 ತಿಂಗಳ ಅಂದ್ರೆ 22 ತಿಂಗಳು ಆಗೈತೆ ನೋಡ್ರಿ ಸರ್ ಕಟಾವು ಮಾಡಿದ ಮೇಲೆ.
18ನೇ ತಿಂಗಳಿಗೆ ಕಟಾವು ಮಾಡ್ಯಾರ ಅವರು.
ಈಗ ಒಂದು 2 ತಿಂಗಳು ಐತ್ರಿ ಕಟಾವು ಮಾಡಿ, ಮತ್ತೆ ಹಣ್ಣಿಗೆ ಬಿಟ್ಟೀನಿ ರೀ ಇದು.
ಮಾವು.
ಮಾವು ರೀ.
ಹಾ ಹಾ
ಎಷ್ಟನೇ ವರ್ಷದ್ರಿ?
4ನೇ ವರ್ಷ ರನ್ನಿಂಗ್ ರೀ ಅದು, 5ನೇ ವರ್ಷ ಸ್ಟಾರ್ಟ್.
ಹಣ್ಣು ಬಂತ ತಗೊಂಡಿದ್ರ?
ಹಣ್ಣು ತಗೊಂಡೋಗಿ.
ಹಾ ಹಾ ಹಾ
ಈಗ ನಾವು ಹಣ್ಣು ಖರೀದಿ ಮಾಡಂಗಿಲ್ಲ ರೀ ಸರ.
ಹಾ, ಮಾವೆಲ್ಲ ಆಯ್ತು.
ಮನೆಗೆ ಇಲ್ಲೇ ಹರ್ಕೊಂಡು ಹೋಗ್ಬಿಡ್ತೀವಿ.
ಈ ಸೀಸನ್ಲಾಗ ನಾವು ನಿಮ್ ಜೊತೆ ಓಡ್ಯಾರ ಬರೋರ್ ನಾವು ನೋಡಿ.
ಬರ್ರಿ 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 ಬರ್ರಿ.
ಏನ್ರಿ ಅಲ್ಲ, ಆಕ್ಚುಲಿ ಅಜ್ಜಾರ್ ಅನ್ಬೇಕು ನಿಮ್ಗೆ. 65 ವರ್ಷ, 65 ವರ್ಷಕ್ಕ ಇಷ್ಟು ಹುಮ್ಮಸ್ಸು, ಇಷ್ಟು ತಾಕತ್ತು, ಅದ್ರಾಗ ಜೊತೆಗೆ ನಿಮ್ ಮಗನೂ ಕೂಡ ಇದ್ರಾಗ ಪಾಲ್ದಾರನ್ ಮಾಡ್ಕೊಂಡಿರಿ.
ಹೌದ್ರಿ, ಹೌದು.
ಹೌದಲ್ಲ? ಅವ್ರನ್ನ ಭೇಟಿ ಆಗನ್ರಿ, ಎಲ್ಲದ್ರ ಅವ್ರು?
ಇಲ್ಲ ರೀ, ಎದಕ್ಕೆ ಪಾಲ್ದಾರ್ ಮಾಡ್ಕೊಂಡೇನಂತಂದ್ರೆ ಇನ್ನೊಬ್ಬರ ಕೈಯಾಗ ದುಡಿಬಾರ್ದು ನನ್ನ ಮಗ.
ಹಾ ಹೇಳ್ರಿ. ಹ್ಮ್ ಹ್ಮ್
5 ವರ್ಷ 6 ವರ್ಷ ನಾವು ಏನಾರ ನಿಧಾನ ತಕೊಂಡ್ರೆ, ಸಮಾಧಾನ ತಕೊಂಡ್ರೆ 40 ವರ್ಷದ ಪೀಕ್ ಇದು, ಅವನು ಆರಾಮಾಗಿರ್ತಾನ.
ಹ್ಮ್
ಆ 40 ವರ್ಷ ಆತ ಸಂಪೂರ್ಣವಾಗಿ ಇದರಲ್ಲಿ ಬದುಕನ್ನ ಕಟ್ಕೋಬಹುದು.
ಇವತ್ತು ಒಂದು ಅಂಗಡಿ ಮಾಡಿದ್ರಂದ್ರೆ ಇವತ್ತು ಗಿರಾಕ್ ಆಗ್ಲಿಲ್ಲ ಅಂದ್ರೆ ಟೆನ್ಷನ್,
ಹ್ಮ್ ಹ್ಮ್
ಇದ್ರ ಟೆನ್ಷನ್ ಇಲ್ಲ, ಟೆನ್ಷನ್ ರೇಟ್ ಇರ್ಲಿಲ್ಲ ಅಂದ್ರೆ ಟೆನ್ಷನ್, ಇದು ಕರೆಂಟ್ ಹೋದ್ರೂ ಪ್ರೊಡಕ್ಷನ್ ನಿಂದಿರ್ತದೆ.
ಸೀರೆ ಮಾರಿಲ್ಲ ಅಂದ್ರೆ ಟೆನ್ಷನ್. ಅಲ್ಲಪ್ಪ, ಮೊನ್ನೆ ದೊಡ್ಡದಾಗ ಅಲ್ಲಿ ನೇಕಾರದ ಒಂದು ವಿಡಿಯೋ ಮಾಡಿದ್ದೆ.
ಹಾ
ಅವ್ರ ಹಳಲನ್ನ ತೋಡ್ಕೊಂಡಾಗ ನಾನೇ ಹತ್ಬಿಟ್ಟೆ ಅದನ್ನ ಕೇಳ್ಕೊಂಡು. ಏನಿದ್ರ ಏನಿಲ್ಲಲ್ಲ, ಇಷ್ಟು ಕಷ್ಟ ಐತಿ.
ಹೌದು, ಹಂಗೆ ಏನೂ ಇಲ್ಲ ನೈಕಾರ್ಯದಾಗ, ಏನಿಲ್ಲ.
ಅವ್ರ ಅಂದ್ರು ನನ್ನ ಮಗಗ ಕನ್ಯೆನ ಸಿಕ್ಕಿಲ್ರಿ, ಹಂಗಾದನ ಮದ್ವಿನ ಮಾಡಕ್ ಆಗೋಲ್ದು ಅಂದ್ರ ಅವ್ರ ವಯಸ್ಸಾಗ ಹೋಗ್ಬಿಡ್ತ ಹುಡುಗಗ.
ಹೌದು, ಹಂಗೆ ಐತೆ. ಇಲ್ಲ ಐತೆ, ಹಂಗೆ ಐತೆ ನೇಕಾರಿಗೆ.
ಅಲ್ಲಪ್ಪ, ಅದುಗ ಹೆಂಗ್ ಆಗ್ಬಾರ್ದಂತ ಈಗ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಮೋಕ್ಷ ಅನ್ನೋದ್ ಇರ್ಬೇಕಲ್ರಿ. ಈ ಮೋಕ್ಷ ಇಲ್ಲ ಅಂದ್ರೆ ಹೆಂಗ?
ಮೊನ್ನೆ ಏನೈತ್ರಿ, ನಮ್ಮ ಹಿರೇ ಮಗಂದು ಮದುವೆ ಮಾಡಿದ್ವಿ ನಾವು.
ಹಾನಪ್ಪ.
ಅವರು ಏನೂ ಕೇಳಲಿಲ್ಲ ನಮಗ, ಎಷ್ಟು ಓದನ ಏನ್ ಮಾಡ್ತಾನಂತ ಕೇಳಿಲ್ಲ.
ಹ್ಮ್ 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 ಹ್ಮ್
ಅವರು ರೈತರೇ, ಇಲ್ಲಿ ಸಿರೂರ್ ಹತ್ರ, ಸಿರೂರ್ ಅವ್ರದ್ದು ಊರು. ಭೂಮಿ ಎಷ್ಟೈತೆ ಅಂತ ಕೇಳಿದ್ರು ನಮಗ.
ಹಾ ಹಾ
ಒಂದು 13 ಎಕರೆ ಭೂಮಿ ಐತ್ರಿ ಅಂತಂದು.
ಹ್ಞೂನ್ರಿ.
ಅವ್ರ ಮುಂದೆ ಏನು ಮಾತಾಡ್ಲಿಲ್ಲ.
ಹ್ಮ್
ಒಂದ್ 2 ತಿಂಗಳದಾಗ ಲಗ್ನ ಮಾಡ್ಬಿಟ್ಟಿನಿ ನೋಡ್ರಿ.
ಭೂಮಿ ಐತಿ ಅಂದಕ್ ಮದ್ವಿ ಆತ
ಮದುವೆ ಮುಗಿತು. ಅವರು ರೈತರು, ಕಬ್ಬು ಬೆಳಿತಾರ ಅವರು.
ನೋಡ್ರಿ.
ಅಲ್ಲ, ಇದೇ ದಿನಗಳು
ಎಷ್ಟು ಓದನ ಎಷ್ಟು ಇನ್ಕಮ್ ತರ್ತಾನಂತ ಕೇಳಲಿಲ್ಲ.
ಆಯ್ತು, ಭೂಮಿ ಇದೆ, ಬದುಕ್ತಾನ, ದುಡಿತಾನ, ರೈತ ಅದಾನಂತ ಹಿಂಗ ಯೋಚನೆ ಮಾಡ್ತಕ್ಕಂತ ಮನಸ್ಥಿತಿಗಳು ಬೇಕಲ್ಲ ಎಲ್ಲರೂ.
ಭೂಮಿ ಐತಿ, ರೈತರು
ಅಲ್ಲ, ಈಗ ಹಿಂದ ಕೂಡ ನಮ್ಮ ರೈತರಲ್ಲಿ ಇದೇ ಇತ್ತು,
ಎಲ್ಲಾರು ಇರ
ಹ್ಞೂ ಸರ್.
ಎಷ್ಟು ಅಂಕಣದ ಮನೆ ಇದೆ, ಎಷ್ಟು ದನಗಳದಾವ, ಎಷ್ಟು ಎಕರೆ ಭೂಮಿ ಐತೆ ಅಂತಕ್ಕಂಥದ್ದನ್ನೇ ಕೇಳಿ ಕನ್ಯೆ ಕೊಡ್ತಿದ್ರು ಅವಾಗ.
ಹಂಗ್ ಲೆಕ್ಕ ಹಾಕಿ ಹಂಗ್ ಲೆಕ್ಕ ಹಾಕಿ ಮದ್ವಿ ಮಾಡ್ತೀರ
ಆದ್ರೆ ಇತ್ತೀಚೆಗೆ ನಾವ್ ಎಲ್ಲಾ ಇದ್ರಲ್ಲಿ ನೋಡ್ತಾ ಇದೀವಿ, ಅದು ಇಲ್ಲೇ ಇಲ್ಲ. ಆದ್ರೆ ಇತ್ತೀಚೆಗೆ ಈಗ ನಾನು ತುಂಬಾ ಖುಷಿ ಆಗತ್ತ, ಮಾಸಾನಿ ಅವರು ಮಂತಂದಾಗ ಆ ರೀತಿ ಕನ್ಯೆ ಕೊಟ್ಟಾರಲ್ಲ, ನಿಜವಾಗಿಯೂ ಅವ್ರ ಕನ್ಯೆ ಕೊಟ್ಟವರಿಗೆ ಈ ವೇದಿಕೆ ಮುಖಾಂತರ ನಾನು ಅವ್ರಿಗೆ ನಮಸ್ಕಾರ ಹೇಳ್ತೀನಿ, ಅಭಿನಂದನೆಗಳು ಸಲ್ಲಿಸ್ತೇನೆ.
ಒಳ್ಳೆ ಬರಾಕತ್ತ ಸರ. ನಿಜವಲ್ಲ, ಅವ್ರು ಎಷ್ಟ ಧನ್ಯವಾದ ಸಲ್ಲಿಸಿದ್ರು ಕಡಿಮೆನ ಯಾಕಂದ್ರ ಇವತ್ತಿನ ದಿವಸ ಒಳ್ಳೆ ಆ ಕಾಲ್ ಬರಾಕತ್ತ.
ಬರಬೇಕು, ಬರ್ತೈತಿ ಏನ್ರಿ.
ಈಗ ನಡಿಯಪ್ಪ, ನಿಮ್ ಮಗನ್ ಭೇಟಿ ಆಗೋಣ.
ಬರ್ರಿ, ಭೇಟಿ
ನಾಡಿ ಸರ್,
ಹೆಂಗ್ ಬೆಳಿತೀರಿ ಆತನು ಕೂಡ ಭೇಟಿ ಆಗೋಣ.
ಮಾಡಿಸ್ತೀನಿ. ಹಾಂ, ಭೇಟಿ ಆಗ್ರಿ ಸರ್.
ನಾಡಿ ಸರ್. ಹೋಗೋಣ.
ಬರ್ರಿ ದೀಪಕ್ ಅವರೇ, ಯಾಕ್ರಿ ಆರಾಮದಿರಿ? ಏನ್ ಫ್ಯಾಕ್ಟ್ರಿ ಇದು ಮಾಡಾಕ್ತಿದ್ರ?
ಹ್ಞೂ ಸರ.
ನನ್ನ ಮಗ ರೀ ಇವ್ರು.
ಹಿಂಗ್ ಬರಬ್ರಿ.
ಹಾ, ನಮಸ್ಕಾರ ಅಣ್ಣ.
ದೀಪಕ್.
ನಮಸ್ಕಾರ ಸರ್.
ಏನ್ರಿ ನಿಮ್ಮ ಹೆಸರು?
ನಮ್ಮ ಹೆಸರು ದೀಪಕ್ ಮಾಸಾನಿ ಅಂತ ರೀ.
ಹಾ.
ನಾನು ಈ ಕೃಷಿಯಲ್ಲಿ ನಾನು ತೊಡಗಿದ್ದೀನಿ ರೀ. ಸುಮಾರು ಒಂದು 6 ವರ್ಷದಿಂದ ನಾನು ಇದೇ ಮಾಡ್ತಾ ಇದ್ದೀನಿ. ನಾನು ನೈಕಾರಿಂದ ನಾನು ಕೃಷಿಯಲ್ಲಿ ತೊಡಗಿದ್ದೀನಿ. ನಾನು.
ಏನ್ ಅನ್ಸುತ್ತೆ ನಿಮ್ಗೆ ಈ ಒಕ್ಕಲ್ತನದಾಗ?
ಏನು ಚೆನ್ನಾಗಿ ಅನ್ಸತ್ತೆ ರೀ, ಟೆನ್ಷನ್ ಇಲ್ರಿ, ಆರಾಮು. ಬಿಸ್ನೆಸ್ ಯಾವುದು ಇದಿರಲ್ಲ. ಇಲ್ಲೇ ನಾವೇ ಕೂಲಿ, ಇಲ್ಲೇ ನಾವೇ ಮಾಲಕರು ಇಲ್ಲಿ.
ಕರೆಕ್ಟ್,
ಯಾರನ್ನೇನು ಕೇಳಿ ಇವತ್ತು ಸೂಟಿ ಮಾಡ್ಬೇಕು, ಮದುವೆಗೆ ಹೋಗ್ಬೇಕಂತೇನಿಲ್ಲ. ಇವತ್ತು ಬೇಕಾದ್ರೆ ನಾನೇ ದುಡಿಯೋದು, ಇವತ್ತು ನಾನೇ ಸೂಟಿ ಮಾಡೋದು, ಮಾಲಕ ನಾನೇ, ಕೆಲಸಗಾರ ನಾನೇ. ಇವತ್ತು ಏನು ಚಿಂತೆ ಇಲ್ಲ, ಆರಾಮಾಗಿದ್ದೀನಿ ನಾನು.
ಯಾವ್ದು ಟೆನ್ಷನ್ ಇಲ್ಲ.
ಟೆನ್ಷನ್ ಇಲ್ಲ, ಆರಾಮ್. ಏನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡೇ ಮಾಡ್ತೀನಿ ನಾನು.
ನೀವೇನೇನ್ ಕೆಲಸ ಈಗಾಗಲೇ ನೀವು ಸುಮಾರು ಒಂದು ಈ 8 ಎಕರೆ ಒಳಗ ನಿಂಬೆಹಣ್ಣು ಅವೆಲ್ಲ ಹಚ್ಕೊಂಡಿರಿ.
ಹಾಂ ಸರ್.
ಈಗ ಆದಾಯನೂ ಕೂಡ ಈಗ ಪ್ರಾರಂಭ ಆಗಿದೆ ಸಣ್ಣಾಗಿ ನಿಮ್ದು ನಿಂಬು ಎಲ್ಲ ಏನ್ರಿ?
ಹ್ಞೂ ಹಾಂ ಸರ್.
ಈಗ ಪ್ರತಿದಿನ ತಾವು ಇದೇ ಕೆಲಸ ಮಾಡ್ಕೊಳ್ತೀರಿ ಹೊಲದಾಗ ನೀವು?
ಹಾಂ ಸರ್, ಇದ ಕೆಲಸ ಮಾಡ್ತೀನಿ, ಇಲ್ಲೇ ಇರ್ತೇನೆ,
ಇಲ್ಲೇ ಇರ್ತೀರಿ, ತೋಟದಾಗನೇ ಇರ್ತೀರಿ.
ಇಲ್ಲೇ ಇರ್ತೀನಿ ಸರ್.
ಹಾ, ಆಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ಈಗ ನೀವು ನೋಡ್ರಿ, ತಾವೆಲ್ಲ ಪಟ್ಟಣದಾಗ ಬೆಳೆದವರು, ವಿದ್ಯಾವಂತರು, ಓದಿದವ್ರು ನೀವು.
ಹ್ಞೂ ಸರ್.
ಇದು ಮಣ್ಣಾಗಿರೋದು ಹೌದಾ?
ಹ್ಞೂ ಹೌದು
ನೀವೆಲ್ಲ ಈ ವಯಸ್ಸಿನಾಗ ಹುಡುಗರು ಎಲ್ಲವೂ ಕೂಡ ಮೊಬೈಲ್ ಹಿಡ್ಕೊಂಡು ಜಾಮ್ ಜಾಮ್ ಆಗಿ <clears throat> ಊರಾಗ ಕಟ್ಟಿ ಕುಂತ್ಕೊಂಡು ಹಲ್ಟಿ ಹೊಡಿತಿರ್ತಾರ, ಏನೋ ಒಂದು ಏನೋ ಮಾಡ್ತಾರ, ಅಥವಾ ಏನೋ ಒಂದು ವ್ಯಾಪಾರ ವಹಿವಾಟು ಮಾಡ್ಕೊಂಡು ಬದುಕ್ಬೇಕಪ್ಪ ಚೆನ್ನಾಗಿ ಒಳ್ಳೆ ಅಗ್ದಿ ಅಂತೇಳಿ ಹೇಳುವ ವಯಸ್ಸು ನಿಮ್ದೆಲ್ಲ.
ಹೌದು
ಇವತ್ತಿನ ಸ್ಥಿತಿ ಹಂಗಿದೆ, ಎಲ್ಲ ಹುಡುಗರದ್ದು ಹಂಗೆ ಇದೆ.
ಹೌದು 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 ಸರ್.
ಈಗ ತಾವು ಇವತ್ತು ಹೊಲದಾಗ ಬಂದಿರಿ, ಮಣ್ಣಾಗೆಲ್ಲ ನೀವು ನೋಡ್ರಿ, ನೀವೆಲ್ಲ ಹಂಗಾಗಿದ್ದೀರಿ. ನಿಮ್ಗೆ ಏನ್ ಅನ್ಸತ್ತ ಅವ್ರನ್ನ ಮತ್ತು ಯಾಕಂದ್ರೆ ನೀವು ಪ್ರತಿದಿನ ಎದ್ದು ಕೊಳ್ಳೆ ಅಲ್ಲಿ ನೋಡ್ತೀರಿ ಹುಡುಗರನ್ನ, ನಿಮ್ ಸ್ನೇಹಿತರನ್ನ ನೀವು ನೋಡ್ತೀರಿ, ಅವ್ರಿಗೂ ನಿಮ್ಗೆ ಏನ್ ಅನ್ಸತ್ತ?
ನೋಡ್ತೀರಿ ಸರ್. ಏನು ಅನ್ಸತ್ತಂದ್ರೆ ನನಗೆ ಇದ್ರಾಗ ಚಲೋ ಐತ್ರಿ.
ಹಾ,
ಊರಾಗ ಏನೈತ್ರಿ, ನೆಮ್ಮದಿ ಇಲ್ರಿ, ದೋಸ್ತರು ಸರಿ ಇರಲ್ಲ, ಚಟಗಳು ಹೆಚ್ಚು, ಮನುಷ್ಯ ಹಾಳಾಗೋದು ಭಾಳ್ರಿ. ಇದ್ರಾಗ ಹಂಗೇನಿಲ್ರಿ, ಇದ್ರಾಗ ನಾವು ಆರೋಗ್ಯವಾಗಿರ್ಬೋದು ರೀ, ಆರಾಮ್ ಚಿಂತೆ ಇಲ್ರಿ ನಮಗೆ, ಆರಾಮ್ ದಿನ ಕೆಲಸ ಮಾಡ್ಬೋದು, ದಿನ ದುಡ್ಡು ನೋಡ್ಬೋದು ರೀ ನಾವು. ಅದ್ರಾಗ ಏನೈತ್ರಿ, ಬೇರೆ ಕಡೆಗೆ ಹೋಗಿ ಕೆಲಸ ಮಾಡೋದು ಅದೆಲ್ಲ ಬೇಡ, ನಮ್ಮದೇ ಸ್ವಂತ ಬಿಸ್ನೆಸ್ ಇರಲಿ ಒಂದು. ಇದೊಂದು ಬಿಸ್ನೆಸ್ ಅಂದ್ರೆ ಇದು ರೈತ ಒಂಥರ ನಾವು ಕೆಲಸ ಮಾಡೋದಂದ್ರೆ ಇಲ್ಲಿ ನಮ್ದು ಬಿಸ್ನೆಸ್ ಇದ್ದಂಗೆ ಇದು. ಅಂದ್ರೆ ನಮಗೇನು ಚಿಂತೆ ಇರಲ್ಲ, ಆರಾಮಾಗಿ ಊಟ ಮಾಡ್ಬೋದು, ಆರಾಮಾಗಿ ನಿದ್ದೆ ಮಾಡ್ಬೋದು ರೀ, ಏನು ಇದು ಇಲ್ರಿ.
ಅಲ್ಲ, ಸಾಮಾನ್ಯವಾಗಿ ಈಗ ನೋಡ್ರಿ, ಇದು ನಿಂಬು ಬೆಳೆ ಏನು ಹೊಸ ಬೆಳೆ ಏನಲ್ಲ, ಹಳೆ ಬೆಳೆ ಬೇಕಾದಷ್ಟು ಜನ ರೈತರು ಬೆಳೆದಿರ್ತಕ್ಕಂಥದ್ದು ಇದೆ. ಈಗ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನು? ಈಗ ನಮ್ಮ ನಿಂಬು ಬಂದಾಗ ಎಷ್ಟೋ ಸರಿ ದರ ಬಿದ್ದು ಹೋಗ್ಬಿಡ್ತೈತಿ, ಕಡಿಮೆ ರೇಟ್ನಾಗ ಬಂದ್ಬಿಡ್ತಾ, ಯಾವಾಗೋ ಒಂದ್ಸಲ ರೈತನಿಗೆ ಒಳ್ಳೆ ದರ ಸಿಗ್ತೈತಿ.